ನಾವು ನಿಂತಿರೋದು ಸ್ಥಳ ತುರ್ತಾ ಕಾಲುವೆ. ಹಂಪಿಗೆ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿರೋಂಥ ಒಂದು ಸ್ಥಳ ಇದು. ಇದು ತುರ್ತಾ ಕಾಲುವೆ, ಹಿರಿಯ ಕಾಲುವೆ ಅಂತ ಇದ್ರು. ಅದರ ದಡದಲ್ಲಿರ್ತಕ್ಕಂಥ ನೋಡಿ, ಇದು ಒಂದು ಮಂಟಪ. ಸುಮಾರು ನಲವತ್ತೈವತ್ತಡಿ ಉದ್ದ ಇದೆ ಇದು. ಇದುವರೆಗೂ ಇಲ್ಲಿ ಯಾರೂ ಬರದೇ ಇರೋಂಥ ಒಂದು ಮಂಟಪ ಇದು. ನೋಡಿ ಹೆಂಗೆ ಬಳ್ಳಿ ಬೆಳ್ಕೊಂಡಿದೆ ನೋಡಿ, ಇದೆಲ್ಲ ಹಬ್ಕೊಂಡು ಬೇರು ಬಿಟ್ಕೊಂಡು ಇದೊಂದು ರೀತಿ ನಿರ್ಜನವಾಗಿರೋಂಥ ಪ್ರದೇಶ ಆಗ್ಬಿಟ್ಟಿದೆ. ಆದರೆ ಈಗಲೂ ಸುಸ್ಥಿತಿಯಲ್ಲಿದೆ ಈ ಮಂಟಪ. ಈ ಈ ಕಲ್ಲುಗಳು, ಈ ಏನೇನು ಮಾಳಿಗೆ ಅಂತ ಇದು ಕೆಲವೆಲ್ಲ ಬಿದ್ದೋಗಿದ್ದಾವೆ. ಹಾಗಾಗಿ ಇವತ್ತು ನಾವು ಇಲ್ಲಿಗೆ ಬಂದ್ವಿ ನೋಡಿ. ಈ ಥರ ವಿಜಯನಗರ ಅರಸರ ಕಾಲದಲ್ಲಿ ಇದು ವಸತಿಗೋಸ್ಕರ ಪ್ರವಾಸಿಗರು ಅಥವಾ ಇಲ್ಲೇನು ಹಂಪಿ ನೋಡೋಕ್ಕೆ ಬರೋಂಥವ್ರು ಅವ್ರಿಗೆ ವಸತಿಗೋಸ್ಕರ ಮಾಡಿದ್ದಂಥದ್ದು. ಈ ಕಾಲುವೆ ಪಕ್ಕದಲ್ಲೇ ಇದೆ. ಈ ಕಾಲುವೆ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಲ್ಲಿ ಕಟ್ಟಿದಂಥದ್ದು. ಅದರ ದಡದಲ್ಲೇ ಇರ್ತಕ್ಕಂಥ ಮಂಟಪ ಇದು. ಇಷ್ಟು ಯಾರೂ ನೋಡದೇ ಇರೋಂಥ ಒಂದು ಕಾಲುವೆನ, ಆ ಮಂಟಪನ ನಾವು ಇವತ್ತು ನೋಡ್ತಾ ಇದ್ದೀವಿ. ಬಹುತೇಕ ಈ ಪೊದೆಗಳಲ್ಲಿ ಮುಚ್ಕೊಂಡು ಹೋಗಿರೋಂಥ ಒಂದು ದೊಡ್ಡ ಮಂಟಪ ನೋಡಿ, ಎಷ್ಟು ಉದ್ದ ಇದೆ ಮಂಟಪ ಇದು. ನೋಡಿ ಇಲ್ಲಿ ಹರಿತಿದೆಯಲ್ಲ ಬಲಗಡೆ, ಇದೆ ತುರ್ತಾ ಕಾಲುವೆ. ಈಗ ನೀರು ಅಷ್ಟಾಗಿಲ್ಲ ನೋಡಿ, ಇಷ್ಟುದ್ದ ಇದೆ ಈ ಮಂಟಪ ಇದು. ಆಂಕೋರ್ ವಾಟಲ್ಲಿ ಹೆಂಗೆ ಈ ಗಿಡ ಮರಗಳು ಎಲ್ಲ ಬೇರೆ ಇಳಿಸಿ ಆ ಮಂಟಪಗಳೆಲ್ಲ ದೇವಸ್ಥಾನ ಎಲ್ಲ ಅಕ್ಕೋರ್ ಮಾಡ್ಕೊಂಡಿದೆಯಲ್ಲ, ಆ ಥರ ನೋಡಿ ಇಲ್ಲಿ ಈ ಮಂಟಪನೆಲ್ಲ ಈ ಬಳ್ಳಿಗಳು, ಈ ಬೇರುಗಳು ಇದೆಲ್ಲ ಬಿದ್ದೋಗಿದೆ ಒಂದಷ್ಟು. ಓಹೋ ನೋಡಿ ಎಷ್ಟುದ್ದ ಇದೆ ಇದು ಮಂಟಪ. ಈ ಕಾಲುವೆ ಮೇಲೆ ಜನಗಳು ಆ ಕಾಲದಲ್ಲಿ ಉಳಿದು ಇಲ್ಲಿ ವ್ಯಾಪಾರ, ಊಟ, ವಸತಿ ಮಾಡೋದಕ್ಕಿದ್ದಂಥ ಮಂಟಪ ಇದು. ಓಹೋ, ಅದ್ಭುತವಾಗಿದೆ. ನಮ್ಮ ಮಾರ್ಗದರ್ಶಕರು, ನಿಮ್ಮ ಹೆಸರೇನು?
ರಾಮಣ್ಣ ಸರ್.
ರಾಮಣ್ಣವ್ರು ಮುಂದೆ ಹೋಗ್ತಾ ಇದ್ದಾರೆ.
ಕಾಮ ಇರಿಗೇಷನ್ ಡಿಪಾರ್ಟ್ಮೆಂಟ್ನಾಗ ಕೆಲಸ ಮಾಡೋದು.
ಹಾಂ, ಇರಿಗೇಷನ್ ಡಿಪಾರ್ಟ್ಮೆಂಟಲ್ಲಿ ನೋಡಿ ಕಲ್ಲು ಹೆಂಗಿದೆ, ಹೆಂಗೆ ಕಡ್ದಿದ್ದಾರೆ ನೋಡಿ ಕಲ್ಲು.
ಹೌದು, ಅಲ್ಲಿ ನೋಡಿ ಸರ್, ಅದೊಂದು ಮಂಟಪ ಅಲ್ಲಿ ಅಲ್ಲಿ ಹತ್ತಿರ ಅದ್ರ ಅದ್ರ ಟಕ್ಕಿಗೆ ನೀರು ಸರ್.
ನಮ್ಮ ನೋಡಿ ದೂರದಲ್ಲಿ ಅಲ್ಲೊಂದು ಮಂಟಪ ಇದೆ.
ಇದೆಲ್ಲ ಮೊದಲೆಲ್ಲ ಉಪಯೋಗಿಸ್ತಿದ್ರು ಸರ್ ರಾಜರು.
ಹಾಂ
ಈ ನೀರು ತಗೊಂಡು ಬಳಕೆದಾರ ಮಾಡ್ತಿದ್ರು ಸರ್ ಕೊಯ್ಸಿ
ಹೌದು, ಇದನ್ನು
ಇಲ್ಲಿವರೆಗೆ ಸರ್
ಇಲ್ಲಿ ಪಕ್ಕ ಅಕ್ಕಪಕ್ಕ ಜಮೀನವರಾದರೂ ನೀಟಾಗಿ ಇಟ್ಕೊಂಡಿಲ್ಲ.
ಇಲ್ಲಿ ಇಟ್ಕೊಂಡಿಲ್ಲ ಸರ್, ಎಲ್ಲ ಮುಚ್ಚಿ ಹೋಗ್ಬಿಟ್ಟೆ ಸರ್.
ಆಮೇಲೆ ಇಲಾಖೆಯವರು ಬಂದು ಇದನ್ನು ನೋಡಿಲ್ಲ.
ಯಾರಿಗೂ ಬೈಲಿಕ್ಕೆ ಸರ್, ಹಿಂಗಾಗಿ ನೋಡಿ ಸರ್. ಮತ್ತು ಯಾರು ಬಂದಿಲ್ಲ ಸರ್ ಈಗ.
ಹಂಪಿಗೆ ಒಂದೂವರೆ ಕಿಲೋಮೀಟ್ರ್ ದೂರದಲ್ಲಿ ಅಷ್ಟೇ ಇದೆ ಇದು, ಹಿಂಗೆ ಹಾಳು ಬಿದ್ದಿದೆ.
ಹೌದು ಸರ್, ಹೌದು ಸರ್,
ಹ್ಞೂ
ಹೌದು.
ಈ ಇದು ಉದ್ದ ರಸ್ತೆ ಸರ್, ಅದು ತುಂಬಿಕೊಂಬಕ ನೀರು ಇಲ್ಲಿ ಬರೋದು ಸರ್. ನೋಡಿ ಸ್ವಲ್ಪ
ಮುಚ್ಚೋಗಿದೆ ಸ್ವಲ್ಪ, ಇನ್ನು ಸ್ವಲ್ಪ ಕೆಳಗಡೆ.
ಇದನ್ನು ಸ್ವಚ್ಛಗೊಳಿಸಿದ್ರೆ ಅದ್ಭುತವಾಗಿರುತ್ತೆ ಇದು. ಕಾಲುವೆಯಲ್ಲಿ ಒಂಬತ್ತು ತಿಂಗಳು ನೀರು ಹರಿತಾ ಇರ್ತದೆ. ಒಳ್ಳೆ ಪ್ರವಾಸಿ ತಾಣ ಆಗುತ್ತೆ ಇದು. ಇಲ್ಲೊಬ್ಬರು ನಮ್ಮ ಸ್ನೇಹಿತರಿದ್ದಾರೆ, ಅವ್ರು ಇದ್ರ ಬಗ್ಗೆ ಏನು ಹೇಳ್ತಾರೆ ಕೇಳೋಣ. ಹೇಳಿ.
ಸರ್, ಆ್ಯಕ್ಚುಲಿ ಇದು ಒಂದು ಅದ್ಭುತವಾದ ಮಂಟಪ ಹೇಳ್ಬೋದು. ಇದು ಮಣ್ಣುಗಳಿಂದ ಮುಚ್ಕೊಂಡಿದೆ. ನೀವು ನೋಡಿದ್ರೆ ಒಳಗಡೆ ಹೋಗುವಾಗ ಅದರ ಮಹಡಿ ಏನಿದೆ ನಮ್ಮ ತಲೆಗೆ ತಾಗುತ್ತೆ, ಗೊತ್ತಲ್ಲ? ಅಂದರೆ ಇದು ಇನ್ನೂ ಕೆಳಗಡೆ ಇದೆ, ಕೆನಾಲ್ ಪಕ್ಕದಲ್ಲಿರೋದು. ನೋಡಿ ಕೆನಾಲ್ ಎಷ್ಟು ಚೆನ್ನಾಗಿದೆ, ಬಟ್ ನೀರಿಲ್ಲ ಇವಾಗ. ನೀರು ಬರುತ್ತೆ. ಇಲ್ಲಿ ಏನು ಮಾಡ್ತಾ ಇದ್ರು ಅಂದರೆ ಆ ನೀರನ್ನು ತಗೊಂಡು ಯೂಸ್ ಮಾಡ್ಕೊಳ್ತಾ ಇದ್ರು. ಒಂದು ಅದ್ಭುತ. ಅಂದರೆ ಇದೇನಾಗಿದೆ ಅಂತಂದರೆ ಇಲ್ಲಿ ಏನಂದರೆ ಏನು ಕನ್ಸ್ಟ್ರಕ್ಷನ್ ಆಗಲಿ ಏನೇ ಮಷೀನ್ ಆಗಲಿ ಏನು ಬರಬಾರ್ದಂತ ರೂಲ್ಸ್ ಇದೆ, ಅದಕ್ಕೋಸ್ಕರ ಮುಚ್ಕೊಂಡಿದೆ ಇದು. ಯಾರು ಇದಕ್ಕೆ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲ್ಲ, ಸೊ ಅದಕ್ಕೋಸ್ಕರ ಮುಚ್ಕೊಂಡಿರೋದು. ಇಲ್ಲ ಅಂತಂದರೆ ಇದನ್ನೇನಾದರೂ ಕ್ಲೀನ್ ಮಾಡಿದ್ರೆ ಇದು ಒಳ್ಳೆ ಮಂಟಪ, ರೈತರಿಗಾಗಲಿ ಯಾರೇ ಬೇರೆಯವ್ರಿಗೆ ಟೂರಿಸ್ಟ್ ಆಗಿ ಬಂದು ಆರಾಮಾಗಿ ಇಲ್ಲಿ ವಿಶ್ರಾಂತಿ ತಗೊಳ್ಬೋದು. ಚೆನ್ನಾಗಿದೆ, ಮಾಡ್ಬೋದು.
ನೀರು ಕೂಡ ಚೆನ್ನಾಗಿ ನೋಡ್ಕೊಂತ
ಸುಮಾರು ಎಂಬತ್ತಡಿ ಉದ್ದ ಇದೆ ಅಂತ ಅನಿಸ್ತದೆ ನಮಗೆ ಇದು, ಇದ್ರ ಉದ್ದ.
ಹ್ಞೂ.
ನಲವತ್ತೈದು
ಹಾಂ,
ಈ ಕಡೆ ಈ ಭಾಗದಿಂದ ಆ ಕಡೆ ಬರೋದು.
ಇರಿ ನೋಡಿ, ಈಗ ಈ ಕಾಲುವೆ ಬಲಭಾಗದಿಂದ ಎಡಭಾಗಕ್ಕೆ ಹೋಗೋದಕ್ಕೆ ನೋಡಿ ಇಲ್ಲಿ ಕಲ್ಲು, ಅಲ್ಲಿ ಕಲ್ಲಿನ ಸೇತುವೆ ಹಳೇದು.
ಹೌದು ಸರ್. ಹಾಂ, ಸೇತುವೆ ಸರ್, ಸೇತುವೆ ಇದು ಆ ಕಡೆ ಮಂಟಪ ಸರ್. ಆ ಕಡೆ ಇದು ದೊಡ್ಡ ಮಂಟಪ ಸರ್. ಅದು ಒಳಗಡೆ ಗುಡಿ ಐತೆ, ಆ ಗುಡಿ ಒಳಗೆ ಹೋಗಿ ಇದು ರಸ್ತೆ ಸರ್ ಅದು.
ಹಾಂ
ಅವ್ರಿಗೆ ಅಲ್ಲಿದ್ದು ಈ ಕಡೆಗೆ ಬರೋದು, ಇಲ್ಲಿದ್ದು ಆ ಕಡೆಗೆ ಹೋಗೋದು ಸರ್.
ಹಾಂ ಹಾಂ
ಇದು ಮತ್ತೆ ಆ ಕಡೆ ಈ ಕಡೆಗೆ ಬಂದು ಇವ್ರನ್ನ ಪೂಜೆ ಮಾಡೋದು ಸರ್ ಇದು.
ಹಾಂ. ಈಗ ನೀವು ನಿಂತಿರೋದು ಸೇತುವೆ ಭಾಗ ಎಲ್ಲ ಬಿದ್ದೋಗಿದೆ.
ಹಾಂ ಸರ್, ಸೇತುವೆ ಭಾಗ ಸರ್. ಹಾಂ, ಬಿದ್ದೋಗ್ರಿ ಸರ್. ಸಣ್ಣದೊಂದು ಪುಟ್ಟ ಬುಜ್ಜಿ ಮಾಡಿದ್ದೆ ಸರ್.
ಓ ಹೋ ಹೋ ಹೋ. ಆ ಕಡೆಯಿಂದ ಮಂಟಪ ಇದೆಯಾ?
ಹೌದು ಸರ್, ಅದು ದೊಡ್ಡ ಮಂಟಪ ಸರ್ ಅದು.
ಹಾಂ,
ಹಾಂ, ಇವಾಗೂ ಕಾಣಿಸ್ತದೆ ಸರ್ ಅಲ್ಲಿ ಹೋದ್ರೆ ಮುಂದೆ ಆ ಕಡೆ ಒಳಗೆ.
ಅಲ್ಲಿ ಅಲ್ಲಿ ಹೋಗೋಣ, ಅಲ್ಲಿ ಹೋಗೋಣ.
ಹೌದು ಸರ್.